ಆದ್ರೆ ಎಷ್ಟೊಂದು ಒಂಥರ ಸೀರಿಯಸ್ ವಾತಾವರಣ ಅಲ್ವಾ ಅದರಲ್ಲೂ ದಾರಿ ಉದ್ದಕ್ಕೂ ಇಂಟರ್ವ್ಯೂ ನೋಡ್ಕೊಂಡ್ ಬರ್ತಾ ಇದ್ದೆ ಎಷ್ಟು ಮಾತಾಡ್ತೇನೆ ಭಯ ಉಟ್ಟು ಭಯ ಉಟ್ಟಾಗುತ್ತೆ ಮಾತಾಡ್ತಾ ಇದ್ರೆ ಕಂಡ ಏನು ಅಂತ ನನಗೆ ಆಗೋಯ್ತು ಇಂಟರ್ವ್ಯೂ ನೋಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಯುದ್ಧಕಾಂಡ ಅಂದ್ರೆ ಅಜಯ್ ರಾವ್ ಒಬ್ಬ ಲಾಯರ್ ಆಗಿ ಒಬ್ಬ ಜವಾಬ್ದಾರಿ ಪ್ರೊಡ್ಯೂಸರ್ ಆಗಿ ಅರ್ಧ ಡೈರೆಕ್ಟರ್ ಆಗಿ ಅಲ್ವಾ ಅವ್ರ ಜೊತೆ ನೀನು ಅರ್ಧ ಡೈರೆಕ್ಟ್ ಮಾಡಿದೀಯ ಅವ್ರಿಗಾರ್ಧ ಅರ್ಧ ಕ್ರೆಡಿಟ್ ಕೊಟ್ಟಿದ್ದೀನಿ ನಾನು ಆಮೇಲೆ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಓವರ್ ಅಲ್ಲಾಗಿ ಒಬ್ಬ ಫಾದರ್ ಆಗಿ ಮತ್ತು ಒಬ್ಬ ಜವಾಬ್ದಾರಿಯ ಪ್ರಜೆಯಾಗಿ ಒಂದು ಕಾನ್ಫ್ಲಿಕ್ಟ್ ಒಂದು ಹೋರಾಟ ನಡೀತಿರೋದೇ ಈ ಯುದ್ಧ ಖಂಡ ಕರೆಕ್ಟ್ ಅದು ದಟ್ ಇಸ್ ವಾಟ್ ಈಸ್ ಇನ್ಸೈಡ್ ಯು ನೋಡಿ ಎಷ್ಟು ಸೀರಿಯಸ್ ಆಗಿದ್ರು ಜನ ಎಲ್ಲರಲ್ಲಿ ನಿನ್ನ ಆಸೆ ನಿನ್ನ ಕನಸು ನಿನ್ನ ಶಿಸ್ತು ನಿನ್ನಲ್ಲಿ ಒಂದು ಜವಾಬ್ದಾರಿ ಎದ್ದು ಕಾಣಿಸುತ್ತೆ ಸಿನಿಮಾ ಮಾತುಕತೆಯಲ್ಲಿ ಅದು ಆಕ್ಚುಲಾಗಿ ನಮ್ಮಂತವ್ರಿಗೆ ನಾವು ಸಿನಿಮಾ ನೋಡ್ತಿರ್ಬೇಕು ನಾನು ನಲವತ್ತು ವರ್ಷ ಸಿನಿಮಾ ಜರ್ನಿ ಮಾಡ್ಕೊಂಡ್ ಬಂದವನಿಗೆ ಒಂದು ಭಯ ಪಕ್ಕ ಪಕ್ಕ ಆರ್ಟ್ ಹೊಡ್ಕೊಳಕ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಅಷ್ಟು ಪ್ರೀತಿಸ್ಬಿಡ್ತೀವಿ ಸಿನಿಮಾ ವಿ ಲವ್ ದ ಸಿನಿಮಾ ಸೋ ಮಚ್ ಒಂದು ಸಿನಿಮಾ ಪರ್ದೆ ಮೇಲೆ ಒಂದು ವೈಟ್ ಪರ್ದೆನ ಪ್ರತಿ ಸಾರಿ ಒಂದು ಬಣ್ಣ ಬೆಳಿಬೇಕಾದ್ರೆ ಅದು ಪ್ರತಿ ಆ ಬಣ್ಣ ಅಲ್ಲಿ ಹೋಗಿ ಮೆಚ್ಚಿಸ್ಕೊಂಡು ಅನ್ನೋ ಒಂದು ಖುಷಿ ಇದೆಯಲ್ಲ ಆ ಖುಷಿ ಆ ಟ್ರಾವೆಲಿಂಗ್ ಆ ಎಕ್ಸೈಟ್ಮೆಂಟು ಆ ಪ್ರೀತಿ ನಿನ್ನಲ್ಲಿ ಕಾಣಿಸುತ್ತೆ ಐ ಕುಡ್ ಸಿ ಮೈ ಸೆಲ್ಫ್ ವೆನ್ ಯು ಇನ್ ಸೋ ಮೆನಿ ಇಂಟರ್ವ್ಯೂಸ್ ಇನ್ನು ಸಿನಿಮಾ ಐ ಥಿಂಕ್ ಮೋರ್ ಆಲ್ ಸ್ಟೋರಿ ಏನು ಅನ್ನೋದನ್ನು ನೀವು ಆಲ್ರೆಡಿ ತುಂಬಾ ರಿವೀಲ್ ಮಾಡಿದ್ದೀರಾ ಅಂತ ನನಗನ್ಸುತ್ತೆ ಇವಾಗ ಆಲ್ರೆಡಿ ಗಿವನ್ ಇನ್ ಟು ದಿ ಪಬ್ಲಿಕ್ ವಾಟ್ ಯು ಫೈಟ್ ಇಸ್ ಫಾರ್ ಅನ್ನೋದನ್ನು ಆಮೇಲೆ ನೀನೊಂದು ಪಾತ್ರವಾಗಿ ಲಾಯರಾಗಿ ಕಾಣಿಸ್ಕೊಳ್ಳೋದ್ರಲ್ಲಿ ನಿನ್ನ ಪರ್ಫಾರ್ಮೆನ್ಸ್ ಮೇಲೆ ಎರಡನೇ ಡೌಟ್ ಇಲ್ಲ ನೀನು ಅದೆಲ್ಲ ಬಿಟ್ಟರೆ ಕೆ ಜಿ ಎಫಲ್ಲಿ ನಮ್ಗೆ ಇಬ್ಬರೇ ನೆನಪಾಗೋದು ಒಂದು ನಮ್ಮ ಯಶು ಬಿಟ್ರೆ ಮದರು ಆ ಮದರ್ನ ಮತ್ತೆ ಇಲ್ಲಿ ಮದ್ಯಕ್ಕಾಗತ್ತೆ ನಮಗೂ ಅಷ್ಟೇ ಪವರ್ಫುಲ್ ಕ್ಯಾರೆಕ್ಟರ್ ನಿಮಗೆ ಇಲ್ಲಿ ಎದ್ದು ಕಾಣಿಸ್ತಾ ಇದ್ದೆ ರಾಜ್ಯ ಎಷ್ಟು ಚೆನ್ನಾಗಿ ಬೈ ಬಯಾಟ್ ಮಾಡಿದ್ದೆ ನೀನು ಅಂದರೆ ನೀನು ಅಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿರ್ತೀಯ ಅಂತ ಗೊತ್ತು ನನಗೆ ನಾನು ಪಿಚ್ಚರ್ ನೋಡಿದ್ದೆ ಹೋಗಲಿ ನೀನು ಯುದ್ಧ ಕಂಡ ನೋಡಿದ್ಯಾ ನಿಮ್ಮ ಅಪ್ಪ ಅಮ್ಮ ನೋಡಕ್ ಪವನ್ ಬನ್ನಿ ಸ್ಟೇಜ್ ಅಲ್ವಾ ಈ ಅದು ಪಟ್ಟೆ ಇನ್ಕಂಪ್ಲೀಟ್ ಸೆಂಟೆನ್ಸ್ ಅದು ಇಟ್ಸ್ ಓನ್ಲಿ ಪವನ್ ನಾನೇ ಬದಲಾಯಿಸ್ಕೊಂಡೆ ನಿಮ್ಮ ಹೆಸರು ದಿ ಆನೆಸ್ಟಿ ಒಂದು ಸಿನಿಮಾ ಮಾಡಬೇಕಾದ್ರೆ ಪ್ರತಿಯೊಬ್ಬರಲ್ಲೂ ಒಂದು ಉತ್ಸಾಹ ಇರುತ್ತೆ ಸಿನಿಮಾ ಹಾಂಗ್ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅದ್ರ ಸಮೇತ ಸೇರ್ಕೊಂಡಿರೋದು ಇವ್ರದೊಂದು ಉದ್ದೇಶ ಒಂದು ಒಳ್ಳೆಯ ಉದ್ದೇಶ ಕೊಡಬೇಕು ಆ್ಯಂಡ್ ದಟ್ ಶುಡ್ ರೀಚ್ ದಿ ಪಬ್ಲಿಕ್ ವಿತ್ ಒನ್ ಗುಡ್ ಮೆಸೇಜ್ ಏನೋ ಪಾಸ್ ಮಾಡಬೇಕು ಅನ್ನೋದು ಇವ್ರ ಆಸೆ ಎದ್ದು ಕಾಣಿಸ್ತಾ ಇದೆ ಪ್ಲಸ್ ಅವ್ರ ಮಾತುಗಳಲ್ಲಿ ಇವ್ರು ಮಾತಾಡಿದಾಗಲಿ ಇವ್ರು ಮಾತಾಡಿದಿರಲಿ ಎಲ್ಲೂ ತೊದಲ್ಲಿಲ್ಲ ಅವರು ತೊದಲ್ದ್ರೆ ಏನಂದ್ರೆ ಅವ್ರಿಗೆ ಇನ್ನೂ ಎಲ್ಲೋ ಕನ್ಫ್ಯೂಷನ್ ಇದೆ ಅಂತ ಯಾವಾಗ ತೊದಲಿಲ್ವೋ ಅಷ್ಟೇ ಕಾನ್ಫಿಡೆಂಟ್ ಆಗಿ ಅವ್ರಿಗೆ ಏನು ಬೇಕೋ ಅದು ಎಷ್ಟು ಚೆನ್ನಾಗಿ ಅನ್ನೋದನ್ನ ಸಿನಿಮಾದಲ್ಲಿ ಹೇಳಿರ್ತಾರೆ ಅನ್ನೋದ್ರ ಮೇಲೆ ಎರಡನೇ ಡೌಟ್ ಇಲ್ಲ ನನಗೆ ಸಿನ್ಮಾ ಕಾಣಿಸ್ತಾ ಇದೆ ಒಂದು ಎಮೋಷನಲ್ ಸಿನಿಮಾ ಕಂಡು ಮುಂದೆ ಕಾಣಿಸ್ತಾ ಇದೆ ನನಗೆ ಐ ಕ್ಯಾನ್ ಸಿ ದ ವೇಟೇಜ್ ಆಫ್ ದಿ ಪ್ರಾಡಕ್ಟ್ ಇನ್ನೊಂದು ನೀವು ತುಂಬ ಚೆನ್ನಾಗಿ ಮಾಡೋ ಸಿನಿಮಾದಲ್ಲಿ ಇವರು ಏ ಜನ್ರೇಷನ್ ಲಾಯರ್ ಭರತ್ ಅಂದರೆ ಬ್ಲ್ಯಾಕ್ ಇಯರ್ಸು ಮಿಲಿಟ್ರಿ ಆಫೀಸರ್ ಥರ ಕಾಣಿಸ್ತದೆ ನನಗೆ ಇವ್ರ ಜೊತೆ ಪ್ರಕಾಶ್ ಬಲ್ವಾಡಿಯವರು ಗ್ರೇ ಇಯರ್ ಕೊಟ್ರು ಇಲ್ಲ ಆ ಜನ್ರೇಷನ್ ಅಂತ ಕಾಣಿಸುತ್ತೆ ಅದ್ರ ಮಧ್ಯೆ ಅಚ್ಚುಕಟ್ಟಾಗಿ ಕೋರ್ಸೋಣ ಈ ಜಡ್ಜಿನ ಅವ್ರು ನಿಜವಾಗ ಜಡ್ಜಿ ಆದರು ಅಂದ್ರೆ ಅಷ್ಟು ಮೆಚುರಿಟಿ ಇದೆ ಸೀನಿಯಾರಿಟಿ ಇದೆ ಈ ಪೀಪಲ್ಸ್ ಟು ಬಿ ಎ ಜಡ್ಜ್ ಅವ್ರ ಮಾತಿನಲ್ಲಿ ಅಷ್ಟೇ ತೂಕ ಇರುತ್ತೆ ನಾವು ಅಮೃತಮ್ಮೋತ್ಸವ ಶೋ ಮಾಡಿದಾಗ ಅದೇನೋ ಒಂದು ನಾವು ಅನ್ಕೊಂಡಾಗ ಆಗ್ಲಿಲ್ಲ ಅನ್ನೋ ಒಂದು ಒದ್ದಾಟ ಇತ್ತು ಅವಾಗ ಸ್ಟೇಜ್ ಮೇಲೆ ನಾನು ಸ್ವಲ್ಪ ಫೈರ್ ಜಾಸ್ತಿ ಅದೇ ನಮಗೆ ಮೈಕ್ ತಗೊಂಡು ಇನ್ನೇನು ಕಿರ್ಚಕ್ಕೆ ಇವ್ರು ಕರೆದ್ರು ಇದು ದಾಖಲೆ ಆಗುತ್ತೆ ಅಮೃತ ಮಹೋಸಾಲಿ ಸ್ಟೋರ್ ಶಾ ನೋಡೋದು ನಿಮ್ ಕೋಪನ್ ಇತ್ತರಿಸಿ ಆ ಮಾತನ್ನ ಏನಾದಾಗಲಿ ಮರೆಯಲ್ಲ ಅಂದ್ರೆ ಈ ರಿಮೆಂಬರ್ಸ್ ದಿ ಎಂಡ್ ಒಂದ್ ಅಷ್ಟೋರ್ಷ ಮೇಲೆ ನೋಡಿದಾಗ ಅದು ಚೆನ್ನಾಗಿ ಕಾಣಿಸಲ್ಬೇಕು ಬಿಟ್ಟಬಿಡೋ ಲೆಟರ್ ಲೆಟ್ ಲೆಟರ್ ಪೈನ್ ಬಿ ಅಸ್ ಅಂತ ಸೊ ಒಂದ್ ಸ್ಟೋರಿ ಅನ್ನೋದ್ರೆ ಯಾವತ್ತಿ ಪೈನ್ ನ ಮುಳುಗ್ ಬಿಡ್ಬೇಕು ನಾವು ದಿ ಪಾರ್ಟ್ ಆಫ್ ಲೈಫ್ ಅಂತ ಒಂದು ನೋಡಿದ್ರೆ ತುಂಬಾ ಸೀರಿಯಸ್ ಆಗಿದ್ರಿ ನನಗೂ ತಮಾಷೆ ಮಾಡಕ್ ಆಗ್ತಿಲ್ಲ ಇವತ್ತು ಇವ್ರು ದಾರಿ ಓದಕ್ಕೆ ಇಂಟರ್ವ್ಯೂ ನೋಡ್ಕೊಂಡ್ ಬಂದ್ಬಿಟ್ಟು ತಮಾಷೆ ಎಲ್ಲಿ ಮಾಡ್ಲಿ ನಾನು ಅಲ್ವಾ ಸಾಲ ಮಾಡಿದ್ದೀನಿ ನಾನು ಸಾಲ ಮಾಡಿದ್ದೀನಿ ಅಂತ ಹೇಳಿ ನನ್ನ ಸಾಲ ನನ್ಗೆ ಹೋಗ್ಬಿಟ್ಟು ಎಲ್ಲ ಲೆಕ್ಕ ಹಾಕೊಂಡು ಬಂದಿದ್ದೆ ನಾನು ಸಾಲ ಮಾಡಿ ತಾಕತ್ ಬೇಕು ಅಂತ ಅಯ್ಯೋ ನನಗೆ ಸಾಲ ತೀರ್ಸಕ್ ತಾಕತ್ ಬೇಕು ಇಷ್ಟೊಂದು ಸೀರಿಯಸ್ ಆಗಿ ಒಂದು ಸಿನಿಮಾ ಮಾಡ್ಬೇಕಾ ಇಷ್ಟೊಂದು ಬೇಕಾ ಅನ್ನೋದು ಪ್ರತಿ ದಿವಸ ನಾವು ಸಿನಿಮಾ ಮಾಡ್ತಾ ಇದ್ದೀವಿ ಸಾಲದಲ್ಲೇ ಬದುಕಿದ್ದೀವಿ ಸಾಲದಲ್ಲಿ ಹೋರಾಡ್ತಿದ್ದೀವಿ ಬಟ್ ಇವ್ನ ಯಾಕೆ ಬೇಕು ಇಷ್ಟೊಂದು ಯಾಕೆ ಬೇಕು ಓಕೆ ಅದು ಅವ್ರ ಕಾನ್ಫಿಡೆನ್ಸ್ ಸಾಲ ಮಾಡೋದಲ್ಲ ತಾಕತ್ತು ಸಾಲ ತೀರ್ಸೋ ಕೊಡ್ಬೇಕು ಕೊಡ್ಬೇಕಿಲ್ಲ ನಿನಗೆ ಸೊ ಆ ಸಾಲ ತೀರ್ಸು ಮತ್ತೆ ಸಾಲ ಮಾಡ್ತೀನಿ ಅಂತ ಹೇಳೋ ಬೇಡ ಇಲ್ಲ ಅಷ್ಟು ದುಡ್ಡು ಸಂಪಾದನೆ ಮಾಡ್ಕೊ ಅಷ್ಟು ಸಂಪಾದನೆ ಮೈಟ್ ಯಾಕಂದ್ರೆ ಕೋಟಿಗಟ್ಟಲೆ ಸಿನಿಮಾ ಮಾಡ್ಕೊಂಬಂದಾಗ ನಮ್ಮ ಅಪ್ಪ ದುಡ್ಡು ಹಾಕ್ತಿದ್ರು ನನಗೆ ಅದು ದುಡ್ಡಿನ ಬೆಲೆನೇ ಗೊತ್ತಿರ್ಲಿಲ್ಲ ಕೊನೆಯವ್ರಿಗೂ ಗೊತ್ತಿಲ್ಲ ಇವತ್ತು ದುಡ್ಡಿನ ಬೆಲೆ ಗೊತ್ತಿಲ್ಲ ನನಗೆ ಅಂಗಿ ಬೆಳ್ಕೊಂಬಂದೆ ನನಗೆ ನೋ ನೋಟ್ ಟ್ಯಾಂಕ್ ನೀರು ಬೇಕು ನನಗೆ ನೂರು ಜನ ಡ್ಯಾನ್ಸ್ ಬೇಕು ನಮ್ಮಪ್ಪ ಅದು ಎಲ್ಲಿಂದ ತರ್ತಿದ್ರು ಹೆಂಗ್ ಮಾಡ್ತಿದ್ರು ಏನು ಗೊತ್ತಿಲ್ಲ ಏನೋ ಮಗ ಫ್ಯಾನ್ಸ್ ಕಾಣ್ತಿದ್ದಾನೆ ಅವನ ಆಸೆ ಅವನಿಗೆ ಏನು ಬೇಕೋ ಕೊಟ್ರು ಇಷ್ಟೇ ಅದರಿಂದ ಎಷ್ಟು ಸಾಲ ಮಾಡ್ತಿದ್ದಾರೆ ಅವ್ರು ಎಷ್ಟು ಕಷ್ಟ ಪಡ್ತಿದ್ದಾರೆ ನನಗಂತೂ ಗೊತ್ತಿಲ್ಲ ಮತ್ತೆ ಡೇ ಕೇಮ್ ಪ್ರತಿ ಪೈಸಾವ ಗೊತ್ತಾಯ್ತು ನನಗೆ ನನ್ನ ಜೇಬು ಖಾಲಿ ಆದಾಗ ಅರೆ ಇವಾಗೇ ದುಡ್ಡು ಇಲ್ವಲ್ಲ ಎಷ್ಟೇ ದುಡ್ಡು ಇಲ್ಲದೆ ಹೋದ್ರು ಕೂಡ ಸಿನಿಮಾ ಮಾಡೋ ಹುಚ್ಚಂತ ನಮ್ಮನ್ನು ಬಿಡಲ್ಲವಲ್ಲ ಇರೋ ದುಡ್ಡೇ ಸಿನ್ಮಾ ಅನ್ನೋದು ಕನಸು ಕಾಣೋಕೆ ಸ್ಟಾರ್ಟ್ ಮಾಡಿದ್ದೆ ನಾನು ಅಂದರೆ ದುಡ್ಡಿಲ್ಲ ಇಲ್ಲ ಬಟ್ ಮೇಕ್ ಮನಿ ವಾಟ್ ಹ್ಯಾವ್ ನಾಳೆ ಬೆಳಗ್ಗೆ ನಮ್ಮ ಹತ್ರ ದುಡ್ಡು ಇಲ್ಲ ಅಂದ್ರೆ ಅಷ್ಟಲ್ಲೇ ಸಿನಿಮಾ ಮಾಡೋದನ್ನು ಕಲಿಬೇಕು ಬಿಕಾಸ್ ಸ್ಪೆಂಡಿಂಗ್ ಮನಿ ಇಸ್ ಇನ್ ನಾಟ್ ಇಂಪಾರ್ಟೆಂಟ್ ಕಂಟೆಂಟ್ ಇಸ್ ಇಂಪಾರ್ಟೆಂಟ್ ವಾಟ್ ನಮ್ಮ ಜನಕ್ಕೆ ಏನು ತಲುಪಿಸ್ತೀವಿ ನಮ್ಮ ಎಮೋಷನ್ ಏನು ರೀಚ್ ಆಗುತ್ತೆ ಅವ್ರಿಗೆ ಅಷ್ಟು ಮನಸ್ಸು ಹಿಂಡ್ತೀವಿ ಅದು ತುಂಬ ಇಂಪಾರ್ಟೆಂಟ್ ನಾನು ನಿನ್ನ ಸಿನಿಮಾ ಟ್ರೈಲರ್ ನೋಡ್ಬೇಕು ಅನಿಸಿದ್ದು ನಾನು ಮಂದಿನ ನೀನು ಟ್ರೈಲರ್ ಬಿಟ್ಟಿದ್ದೆ ನಾನು ಒಂದು ಹೆಣ್ಣಿನ ಕೂಗು ಮಗುವಿನ ಮಗುವಿನಾಳು ಅದಕ್ಕೆ ಕರಗದಿರೋ ಮನಸ್ಸೇ ಇಲ್ಲ ಅಂತ ಅಂತೇಳಿದ್ದೀರ ಅದು ನಿಮ್ಮ ಸಿನಿಮಾ ಕಾಫಿ ಹೊಡೆದಿದ್ದೀರಾ ಅಂತ ಅನ್ನಿಸ್ತದೆ ಟೈಟ್ಲ ಅಲ್ಲಿ ತ ಕಾಫಿ ಹೊಡೆದಿದ್ರೆ ಅನ್ನಿಸ್ತು ನನಗೆ ಸರಿ ಓಕೆ ನಾನಂತೂ ಮುಗಿಸ್ಲಿಲ್ಲ ಸಿನಿಮಾನ ಅದರಿಂದ ತೊಂದರೆ ಇಲ್ಲ ನೈಸ್ ಟು ಸಿ ಯ ಟೀಮ್ ವಿತ್ ಸೋ ಮಚ್ ಆಫ್ ಡೆಡಿಕೇಶನ್ ವಿತ್ ಸೋ ಮಚ್ ಆಫ್ ಆರ್ಟ್ ಫೆಕ್ಟ್ ಎಕ್ಸ್ಪ್ರೆಷನ್ಸ್ ಎಲ್ಲರೂ ಖುಷಿ ಖುಷಿಯಾಗಿ ಸಿನ್ಮಾ ಮಾಡಿದ್ದೀರಾ ಖುಷಿ ಖುಷಿಯಾಗಿ ಹತ್ತಿದ್ದೀರಾ ನೀವು ಅಲ್ವಾ ಒಳಗೊಂದು ಖುಷಿ ಇದಿಲ್ಲ ನಾವು ಏನೇ ನಟನೆ ಮಾಡಿದ್ರು ಕೂಡ ಒಳಗೊಂದು ಮನಸ್ತೃಪ್ತಿ ಅಂತ ಇರುತ್ತಲ್ಲ ಅದು ನಗ್ತಾ ಇರುತ್ತೆ ಒಳಗೆ ನಮಗೆ ಖುಷಿ ನಾನ್ ಚೆನ್ನಾಗಿ ಮಾಡೋದೇ ಅನ್ನೋದು ಆ ನಗು ನನಗೆ ನಿಮ್ಮಲ್ಲಿ ಕಾಣಿಸ್ತಾ ಇದೆ ತೃಪ್ತಿ ಕಾಣಿಸ್ತಾ ಇದೆ ಇವನ್ ಮನಸ್ಸಲ್ಲಿ ತೃಪ್ತಿ ಕಾಣಿಸ್ತಾ ಇದೆ ಇವನ್ ಮತ್ತೆ ಕಾನ್ಫಿಡೆನ್ಸ್ ಕಾಣಿಸ್ತಾ ಇದೆ ಗೆಲ್ತಿ ನಾನು ಇದು ಕಾಣಿಸ್ತಾ ಇದೆ ಇದಕ್ಕೆ ನಾವೇನ್ ಮಾಡಬಹುದು ವಾಟ್ ಈಸ್ ದ ಕಾಂಟ್ರಿಬ್ಯೂಷನ್ ನಾವೇನು ಕಾಂಟ್ರಿಬ್ಯೂಷನ್ ಕೊಡಬಹುದು ಅನ್ನೋದು ಒಂದು ಪ್ರಶ್ನೆ ಅಂದ್ರೆ ಇವ್ರು ಹೇಳಿದರು ಜ ಏನು ಪ್ರತಿಯೊಬ್ಬ ವ್ಯಕ್ತಿನೂ ಸಿನಿಮಾ ಜವಾಬ್ದಾರಿ ಇದ್ರೆ ನೋಡ್ಲೇಬೇಕು ಹ್ಮ್ ಇದು ಅವ್ರು ಹೇಳಿದ್ದು ನಾನು ಇಲ್ಲಿ ಒಂದು ಐದು ಟಿಕೆಟ್ ವರ್ಲ್ಡ್ ಕ್ಲಾಸ್ ತಗೊಂಡ್ಬಿಡ್ತೀನಿ ನಾನಿಲ್ಲಿ ಸಿಗ್ತಾ ಫಿಲ್ಮಿಂದ ಥಿಯೇಟರ್ ಪೇಯಿಂಗ್ ಮನಿ ಮೋಸ್ಟ್ ನೋಡಲ್ಲ ಒಂದು ಜವಾಬ್ದಾರಿ ಆಗಿ ನಿನಗೋಸ್ಕರ ಸಿನಿಮಾನ ಪ್ರೀತಿಸುವ ಸಿನಿಮಾ ಕಷ್ಟಪಟ್ಟಿರೋಕೋಸ್ಕರ ಸಿನಿಮಾ ಡೆಡಿಕೇಶನ್ ಇರೋಕ್ಕೋಸ್ಕರ ನಾನು ಸಿನಿಮಾ ನೋಡ್ತೀನಿ ಐನಾಗಿ ಫೈಟ್ ಹೋಗ್ನ ಅದು ನಮಗೆ ಒಂದು ದಿವಸ ಹೆಚ್ಚಕ್ಕೆ ಹಂಗೆ ಅಮ್ಮ ಅದು ಶೂಟಿಂಗ್ ಇರುತ್ತೆ ಆದ್ರೆ ಬಂದು ನೋಡಿ ಸಿನಿಮಾದ ಥಿಯೇಟ್ರ್ ನೋಡಿ ನಿಮ್ಗೆ ಫೋನ್ ಮಾಡ್ತೀನಿ ನಾನು ಓಕೆ ಇನ್ನೇನು ಇಂಜನಾರು ಹೇಳಿದೀಯ ಬನ್ನಿ ಅರ್ಚನಾ ಬನ್ನಿ ಪಾಮ ರತ್ನ